ಪುನೀತ್ ರಾಜ್ಕುಮಾರ್ ಅವರ ಮೊದಲ ಸಿನಿಮಾ ಅಪ್ಪು ರೀ ರಿಲೀಸ್ ಆಗಿದೆ. ಹೇಗಿದೆ ರೆಸ್ಪಾನ್ಸ್? ಅಪ್ಪು ಅಬ್ಬರ ಜೋರು. ವೀರೇಶ್ ಚಿತ್ರಮಂದಿರದಲ್ಲಿ ಐದು ಶೋ ಟಿಕೆಟ್ ಸೋಲ್ಡ್ ಔಟ್. ಕನ್ನಡ ಚಿತ್ರರಂಗದ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ, ಅಂದ್ರೆ ಮಾರ್ಚ್ ಹದಿನೇಳನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಈ ಹಿನ್ನೆಲೆಯಲ್ಲಿ ಈ ವಿಶೇಷ ಸಂದರ್ಭವನ್ನ ಅಭಿಮಾನಿಗಳು ಅದ್ದೂರಿಯಾಗಿ ಆಚರಣೆ ಮಾಡೋದಕ್ಕೆ ಸಜ್ಜಾಗಿದ್ದಾರೆ. ಕರ್ನಾಟಕ ರತ್ನ ಪುನೀತ್ ಅವರನ್ನ ಸ್ಮರಿಸುವುದಕ್ಕೆ ರಾಜ್ಯದಾದ್ಯಂತ ವಿವಿಧ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಅಭಿನಯದ ಅಪ್ಪು ಚಿತ್ರವನ್ನ ಇವತ್ತು ರಾಜ್ಯದಾದ್ಯಂತ ಮರು ಬಿಡುಗಡೆ ಮಾಡಲಾಗಿದೆ. ಬೆಂಗಳೂರಿನ ಕೆಜಿ ರಸ್ತೆಯಲ್ಲಿರುವ ನರ್ತಕಿ ಚಿತ್ರಮಂದಿರದಲ್ಲಿ ಅಪ್ಪು ಚಿತ್ರ ವೀಕ್ಷಿಸಲಿದ್ದಾರೆ. ನಟಿ ರಮ್ಯಾ ಅವರು ಭಾನುವಾರ ನರ್ತಕಿ ಚಿತ್ರಮಂದಿರದಲ್ಲಿ ಸಂಜೆ ನಾಲ್ಕು ಮೂವತ್ತರ ಶೋಗೆ ಆಗಮಿಸಲಿದ್ದಾರೆ. ಅಷ್ಟೇ ಅಲ್ಲದೆ ಪುನೀತ್ ಅವರ ಹುಟ್ಟುಹಬ್ಬದ ದಿನವಾದ ಸೋಮವಾರ ಅವರ ಅಭಿಮಾನಿಗಳು ವಿವಿಧ ಸಮಾಜಮುಖಿ ಕಾರ್ಯಗಳನ್ನ ಹಮ್ಮಿಕೊಂಡಿದ್ದಾರೆ. ಪುನೀತ್ ಅವರ ಇಪ್ಪತ್ಮೂರು ವರ್ಷಗಳ ಹಿಂದಿನ ಅಪ್ಪು ಚಿತ್ರ ಮತ್ತೊಮ್ಮೆ ಬೆಳ್ಳಿತೆರೆಗೆ ಬರ್ತಾ ಇರುವುದು ಅಭಿಮಾನಿಗಳಲ್ಲಿ ಸಂಭ್ರಮವನ್ನ ಮೂಡಿಸಿದೆ. ಮಾಗಡಿ ರಸ್ತೆಯ ವೀರೇಶ್ ಚಿತ್ರಮಂದಿರದಲ್ಲಿ ಐದು ಶೋಗಳು ಮನೆ ತುಂಬಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಅಪ್ಪು ಅವರ ಕಟೌಟ್ಗಳಿಗೆ ಹಾಲು ಹಾಕಿ ಹಾರ ತುರಾಯಿಗಳನ್ನ ಹಾಕುವುದರ ಮುಖಾಂತರ ಅಭಿಮಾನಿಗಳು ಸಂಭ್ರಮಿಸುತ್ತಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಟನೆಯ ಅಪ್ಪು ಸಿನಿಮಾ ಮಾರ್ಚ್ ಹದಿನಾಲ್ಕರಂದು ಅಂದ್ರೆ ಇವತ್ತು ರೀ ರಿಲೀಸ್ ಆಗಿದೆ. ಮಾರ್ಚ್ ಹದಿನೇಳರಂದು ಪುನೀತ್ ಹುಟ್ಟುಹಬ್ಬದ ಹಿನ್ನೆಲೆ ಮತ್ತೆ ಅಪ್ಪು ಸಿನಿಮಾ ರೀ ರಿಲೀಸ್ ಆಗಿದ್ದು, ಹೆಚ್ಚು ಕಡಿಮೆ ನೂರಕ್ಕೂ ಹೆಚ್ಚು ಥಿಯೇಟರ್ನಲ್ಲಿ ಅಪ್ಪು ರಿಲೀಸ್ ಆಗಿದೆ. ಪುನೀತ್ ರಾಜ್ಕುಮಾರ್ ನಟನೆಯ ಅಪ್ಪು ಚಿತ್ರವನ್ನ ಪೂರಿ ಜಗನ್ನಾಥ್ ಅವರು ನಿರ್ದೇಶನ ಮಾಡಿದ್ರು. ಪೂರಿ ಜಗನ್ನಾಥ್ ಅವರೇ ಚಿತ್ರಕ್ಕೆ ಕತೆ ಕೂಡ ಬರೆದಿದ್ರು. ಅಪ್ಪು ಚಿತ್ರದ ನೂರು ದಿನದ ಸಂಭ್ರಮಕ್ಕೆ ರಜನಿಕಾಂತ್ ಬಂದಿದ್ರು. ಬಂದು ಪುನೀತ್ಗೆ ಶೀಲ್ಡ್ ಕೊಟ್ಟಿದ್ರು. ತಲೆ ಮೇಲೆ ಕಿರೀಟ ಇಟ್ಟು ಗೌರವಿಸಿದ್ರು. ಈ ಸಂಭ್ರಮದ ಮುಂಚೆ ರಜನಿಕಾಂತ್ ಈ ಚಿತ್ರವನ್ನ ನೋಡಿದ್ರು. ಸಿನಿಮಾ ನೋಡಿ ಕನ್ನಡಕ್ಕೆ ಸಿಂಹದ ಮರಿ ಬಂದಿದೆ ಅಂತಾನೆ ಬಣ್ಣಿಸಿದ್ರು. ಚಿತ್ರ ರಿಲೀಸ್ ಆದ ಮೊದಲ ದಿನವೇ ಬ್ಲ್ಯಾಕ್ ಅಲ್ಲೇ ಟಿಕೆಟ್ ಸೇಲ್ ಆಗಿದ್ವು. ಇನ್ನೂರು ಮತ್ತು ಮುನ್ನೂರು ರೂಪಾಯಿವರೆಗೂ ಕೊಟ್ಟು ಜನ ಸಿನಿಮಾ ನೋಡಿದ್ರು. ಪುನೀತ್ ರಾಜ್ಕುಮಾರ್ ಕ್ರೇಜ್ ಬೇರೆ ಇತ್ತು. ಅದು ಅಪ್ಪು ಸಿನಿಮಾ ರಿಲೀಸ್ ಆದಾಗ ಮತ್ತೊಂದು ರೂಪವನ್ನ ಪಡ್ಕೊಂಡಿತ್ತು. ಅಣ್ಣಾವ್ರ ಮಗನ ಮೊದಲ ಸಿನಿಮಾ ಅನ್ನುವ ಸೆಳೆತವೂ ಇತ್ತು. ಪುನೀತ್ ನಾಯಕನಾಗಿರೋ ಮೊದಲ ಚಿತ್ರ ಅನ್ನುವ ಕುತೂಹಲ ಇತ್ತು.